ಕೆಟ್ಟದ್ ಭಾಷೆ ಬಳಸಬಾರ್ದು ಅಂತ ಹೇಳತ್ತೀನಿ ನಾನು.
ಅವ್ರ ರೊಕ್ಕ ಕೊಡೋದು ಬೇಡ ನಮಗೆ, ಊರಿಗೆ ಹೋಗೋ ನಾವು ಮುಗಿಸ್ ಕಾರ್ಯಕ್ರಮ. ಏನ್ರಿ ಬಾಕ್ಸ್ ಮ್ಯಾಲ ಬಿದ್ದು ಏನಾರು ಜೀವಕ್ಕೆ ಹೆಚ್ಚಾದ್ರ ನಮ್ಮನ್ನು ಒದ್ದು ಒಳಗೆ ಹಾಕ್ತಾರ ಒಟ್ಟರು. ಮನ್ಯಾಗ ಮಕ್ಕೊಂದು ದುಡ್ದು ಹಾಕೋರಿಲ್ಲ ನಮಗೆ, ನಮ್ಮ ನಾವ ದುಡ್ದು ಹಾಕ್ಬೇಕು ಮನೆಗೆ. ದಯವಿಟ್ಟು ಒಂದು ನಾಲ್ಕು ಮಂದಿ ರೀ ಕಮಿಟ್ರ ಇದ್ದು ಉಳ್ದಾರ ಕೆಳ ಬರ್ರಿ.
ಸ್ಟೇಜ್ ಕೆಪಾಸಿಟಿ ಇಲ್ಲ ಅಣ್ಣ, ಒಂದ್ 2 ನಿಮಿಷ ತಡಿ.
ಅಲ್ಲ, ಮುಂದೆ ನಿಂತ ಮಕ ನೋಡ್ಬೇಕು, ಹಿಂದೆ ನಿಂತು ಏನು ನೋಡ್ತೀರ ಅಂತ ಲೆಕ್ಕ ಕರಿವಲ್ಲ ನನಗೆ.
ಹೊಡೆ ಹೊಡೆ ಅಕ್ಕ, ಹೊಡೆ ಹೊಡೆ, ಚಪ್ಪಲ್ ತೋ ಚಪ್ಪಲ ಹೊಡೆ.
ಹೊಡೆ ಹೊಡೆ, ಹಾಕು ಹಾಕು.
ಹಾಕು. ಏ ಅಲ್ಲೊಬ್ರು ಬಾ.
ಹಲೋ.
ದಯಮಾಡಿ.
ದಯಮಾಡಿ ದಯಮಾಡಿ ಇಲ್ಲಿದ್ದವರೆಲ್ಲರೂ ಸ್ವಲ್ಪ ಸರಿ ಬಿಡ್ರಿ. ಅವ್ರು ಬೈಲತ್ತಾರ.
ವೇದಿಕೆಯಿಂದ ಎಲ್ಲ ಯುವಕ ಮಿತ್ರರು ಕೆಳಗೆ ಇಳಿಬೇಕು.
ಸೈಡಿಗೆ ಸರ್ರಿ. ವೈರ್ ಎಲ್ಲ ಸೈಡ್ ರೀ ಸ್ವಲ್ಪ. ಯಶಸ್ವಿ ಮೇಡಮ್ ಕಾರ್ಯಕ್ರಮ ಎಲ್ಲರೂ ನಮ್ಮ ಕಾರ್ಯಕ್ರಮ ಎಲ್ಲರೂ ಕೂಡ ಯಶಸ್ವಿ ಮೇಡಮ್ ಸ್ವಲ್ಪ ಸೈಡಿಗೆ ಎಲ್ಲರೂ.
Okay, thank you, thank you so much. ಸದಾ ಕಲಾವಿದರ ಮೇಲೆ ಹೀಗೆ ಇರಲಿ, ನಿಮ್ಮೆಲ್ಲರಿಗೂ ಇದು ಸದಾ ಚಿರಋಣಿ.
ಏ, ಒಂದ್ ನಿಮಿಷ, ಅಲ್ಲಿಂದ ಹೆಣ್ಮಕ್ಳು ಅದಾರ. ಏ ಒಂದ್ ನಿಮಿಷ, ಏ ನಿಮ್ಮ ಮನ್ಯಾಗ ಅಕ್ಕಂಗ್ಯಾರ ಅದಾರ ಇಲ್ಲಲ್ಲ, ದಡ್ಡ ಸುಳ್ಳ ಮಕ್ಳ ಬೈದ ಕಡೆ. ಸ್ವಲ್ಪ ಬುದ್ಧಿ ಐತಿಲ್ಲ ನಿಮ್ಮ ಹತ್ರ? ಕೆಟ್ಟದ್ ಭಾಷೆ ಬಳಸಬಾರ್ದು ಅಂತ ಹೇಳತ್ತೀನಿ ನಾನು. ನಿಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ? ನಿಮ್ಮ ಮನ್ಯಾಗ ಅಕ್ಕಂಗಿರ ಇದಾರಿಲ್ಲ?
ಏಯ್, ಎಷ್ಟು ಸಲ ಹೇಳೋದು ನಿಮಗೆ? ಹೆಣ್ಮಕ್ಳಾದ್ರೆ ಗೊತ್ತಾಗಲ್ಲ ಸೈಡ ಮನೆಗೆ ಹೆಣ್ಮಕ್ಳು
ಅಲ್ಲಿ ಹೆಣ್ಮಕ್ಳು ಗೊತ್ತಾಗಲ್ಲ.
ಅಲ್ಲ, ಹೊಟ್ಟಿಗೆ ಅನ್ನ ಚಿತ್ರ ಒಂದ್ ಸ್ವಲ್ಪ ಅರ್ಥ ಮಾಡ್ಬೇಕಾಗಿದ್ದನ್ನ.
ನೋಡು, ಈ ಕಾರ್ಯಕ್ರಮ ಓಪನ್ ಮಾಡ್ತೀವಿ ಅಂದ ಬಳಕ ನಮ್ಮಲ್ಲಿ ದಮ್ ಇದ್ರೆ ಮಾಡಿರ್ತೀವಿ. ಆದ್ರೆ ಅದು ದಮ್ಮಿಗೆ ನೀವು ಅರ್ಥ ಅರ್ಥ ಮಾಡ್ಕೊಳ್ರಿ. ಕೂಡ್ರಿ ಕೂಡ್ರಿ, ಹೊಡೆ ಹೊಡೆ ಅಕ್ಕ, ಹೊಡೆ ಹೊಡೆ, ಚಪ್ಪಲ್ ತೋ ಚಪ್ಪಲ ಹೊಡೆ.
ಹೊಡೆ ಹೊಡೆ, ಹಾಕು ಹಾಕು.
ಹಾಕು. ಏ ಅಲ್ಲೊಬ್ರು ಬಾ.
ಹಲೋ.
ಏಣ ನೀ ಸುಮ್ ಏಣ ನೀ ಸುಮ್ ಕೊಡು, ಏಣ ನೀ ಸುಮ್ ಕೊಡು.
ಹಾಕಲಿ.
ದಯಮಾಡಿ ಇಲ್ಲಿ ನೆರೆದಂಥ ಜನರು ನಾವು ಕೇಳಿಕೊಳ್ಳೋದಂದ್ರ, ಇದು ಕಾರ್ಯಕ್ರಮ ನಿಮ್ಮ ಸಲುವಾಗಿ ಮಾಡೀವಿ, ಇದು ನಿಮಗೋಸ್ಕರ. ದಯಮಾಡಿ ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಒಂಥರ ಜಾಗ ಮಾಡಿ ಕೊಡ್ಬೇಕು. ದಯಮಾಡಿ ಎಲ್ಲರೂ ಶಾಂತ ರೀತಿ ಕೊಡಬೇಕು.
ಏ ಹಿಂಸರಿಯಪ್ಪ, ಏ ಏ ಬ್ಲ್ಯಾಕ್ ಶರ್ಟ್.
ದಯಮಾಡಿ.
ಪ್ಲೀಸ್ ಪ್ಲೀಸ್, ಹಿಂಸರಿ ಹಿಂಸರಿ.
ದಯಮಾಡಿ ಗಂಡು ಮಕ್ಕಳು ಎಲ್ಲರೂ ಹಿಂದಕ್ಕೆ ಸರಿ.
ಹಿಂದೆ ಸರಿರಿ, ದಯವಿಟ್ಟು ಹಿಂದೆ ಸರಿರಿ.
ಇಷ್ಟೆಲ್ಲ ಖರ್ಚು ಮಾಡಿದ್ದು, ಈ ಕಾರ್ಯಕ್ರಮ ನಿಮ್ಮ ನೋಡಕ್ ಮಾಡಿದ್ದು ನಿಮ್ಮ ಸಲುವಾಗಿ, ನಿಮ್ಮ ಸಲುವಾಗಿ.
ರಾಜಾ.
ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ಕಾರ್ಯಕ್ರಮ ಮಾಡಿದ್ದು ನಿಮ್ಮ ಸಲುವಾಗಿ. ದಯಮಾಡಿ ಎಲ್ಲಾ ಗಂಡು ಮಕ್ಕಳು ಸಹಕರಿಸಬೇಕು. ದಯಮಾಡಿ ಈ ಕಡೆ ಎಲ್ಲರೂ ಹಿಂದಕ್ಕೆ ಸರಿ ಸರಿ ರೀ ಅಣ್ಣ, ಸರಿ ರೀ ಅಣ್ಣ. ನಾವು ಇಟ್ಟೆಲ್ಲ ಕಷ್ಟಪಟ್ಟಿದ್ದು, ಕಾರ್ಯಕ್ರಮ ಮಾಡಿದ್ದು ನಾವು ನಮ್ಮ ಸಲುವಾಗಿ ಅಲ್ಲ, ನಿಮ್ಮ ಸಲುವಾಗಿ. ನೀವು ಅಲ್ಲಿ ಸಿಸ್ಟಮ್ ಎಲ್ಲೂ ಕೇಳಲ್ಲ.
ಏ ಸರ್ಸು, ಏ, ಏ ರಾಜಾ. ಏ, ಬೀಳ್ತದ. ಏ ಸರ್ಸು ರಾಜ, ಸರ್ಸು. ಏ ಹೊಡಿಯೋ.
ಸರ್ಸ್ರಿ.
ಏ ಸರ್ ಸರ್ಸು.
ಶಾಂತ ರೀತಿಯಿಂದ ಕುಂತ್ಕೊಳ್ರಿ.
ಏ ತಮ್ಮ ಮುಂದೋಗು.
ಹೊತ್ತೊಂಡು ತನನು ನಿಮ್ಮ ಸಲುವಾಗಿ ನಿಮಗೆ ಬೇಕಾದಂತ ಕಾರ್ಯಕ್ರಮ ನಾವು ಮಾಡಿ ಕೊಡ್ತೀವಿ.
ಹೊಡಿ, ಹೊಡಿ. ಹೊಡಿ. ದಯವಿಟ್ಟು ಬೆಳಿಗ್ಗೆ 6 ಗಂಟೆ ತನದ ಸಮಾಧಾನ ಇರ್ರಿ. ಆ ಕಡೆ ಸರಿ, ಏ ಸರಿ, ಏ ಡುಮ್ಯಾ.
ದಯಮಾಡಿ.
ಏ ಕೊಡು ಸರಿ.
ಬೆಳಿಗ್ಗೆ ಎಷ್ಟೇ ಕಾಲಕ್ಕ ನಿಮ್ಮ ಮನಸ್ಸು ತೃಪ್ತಿ ಆಗುವ ನಾವು ಈ ಕಲಾವಿದರು ನಿಮ್ಮ ಸಲುವಾಗಿ ಹಾಡು ಹಾಡ್ತಾರ, ನಗಿಸ್ತಾರ. ಆದ್ರ ಒಂದೇ ಒಂದು ಹೆಣ್ಮಕ್ಳು ಅಲ್ಲಿ ಇರುತ್ತಾರ, ತಾವು ಗಂಡು ಮಕ್ಕಳು ಎಲ್ಲರೂ ಸ್ವಲ್ಪ ಬಾಜು ಸರಿರಿ, ಬಾಜು ಸರಿ ಅಣ್ಣ.
ಏ ಲೈಟ್ ಕಂಬ ಗಂಡು ಮಕ್ಳೇ, ಹುಡುಗ, ಏ ಕೈ ಕಟ್ಟಿ ಸರಿ, ಅಲ್ಲಿ ಹೆಣ್ಮಕ್ಳ ಸರಿ, ಸರಿ ಕಡೆ ಸರಿ.
ಅಣ್ಣ.
ನಾನೇ ಅಲ್ಲಿ ಬರ್ತೀನಿ ನೋಡು, ಸರಿ ಸರಿ ಅಲ್ಲಿ.
ಈಗ ದಾಂಧಲಿ ಆಲಕತ್ತೆ ನಿಮ್ಮ ಹಿಂದೆ.
ಆಯ್ತು ಆಯ್ತು ಆಯ್ತು.
ನೀವು ಈಗ ಅಲ್ಲೇ ಕೂತ್ ಕೆರೆ ಕೈ ಮಾಡ್ರು, ಕುಣಿಬೇಕನ್ನ ಎದ್ದು ಹಾರಾಡ್ಬೇಕನ್ನೋದಿಲ್ಲ. ಅಲ್ಲೇ ಕೂತ್ ಕೈ ಮಾಡ್ರಿ, ತಾಳ್ಕೋದಾಗಲ್ಲ ಗೊತ್ತದ, ಕೂತ್ ಕೈ ಮಾಡ್ರಿ. ಹಿಂದವ್ರು ಏನ್ ಮಾಡ್ಬೇಕು? ನೀವು ಎದ್ದಿತ್ತಾಗ ಸುಮ್ಮನೆ ನಿಂದ್ರಿ.
ಅಣ್ಣ, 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 ಅಣ್ಣ.
ಹೇಳಿದ್ರ ತುಕೋ ಎಷ್ಟು ಮಂದಿ ಹಬ್ಬಸ್ ಹೊರಗೆ ಕಳಿಸ್ತಾರ ಮತ್ತ ಸುಮ್ಮ ತಳಕೋತ್ ನೋಡ್ರಿ. ಇಲ್ಲಿ ಹೊರಗೆ ಕಳಿಸ್ತಾರ ಮತ್ತೆ.
ಅಣ್ಣ, ಒಂದ್ ರಿಕ್ವೆಸ್ಟ್ ಎಲ್ರಿಗೂ ಅಲ್ಲಿ. ಬಂದಂತ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮ ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಬಂದವರು ನಮ್ಮ ಅಕ್ಕದಾರೆ, ಬಂದವರು ನಮ್ಮ ತಾಯ್ದಾರೆ. ಅವ್ರಿಗೆ ಯಾವ್ದೇ ತರ ತೊಂದ್ರೆ ಆಗಬಾರ್ದು. ನೀವು ಕುಂದ್ರಿ.
ರೈಟ್.
ಅವ್ರ ಹಿಂದೆ ಕುಂತಾರ, ಅವರು ನೋಡ್ತಾರ. ನಮ್ಮ ತಾಯಿ ನಮ್ಮ ಅಕ್ಕದಾರೆ ಬಂದಾರ.
ಹಂಗೆ ಸ್ವಲ್ಪ ಸ್ಟೇಜ್ನು ಕುಲ್ಲಾಲಿ.
ಸ್ಟೇಜ್ ಕುಲ್ಲ ಮಾಡ್ತೀವಿ.
ಸ್ಟೇಜ್ನು ಕುಲ್ಲಾಲಿ.
ನೀವು ಎಷ್ಟು ಕೋಪರೇಟ್ ಮಾಡ್ತೀರಿ, ನಾವು ನಿಮ್ಗೆ ಅಷ್ಟು ಕೋಪರೇಟ್ ಮಾಡ್ತೀವಿ.
ಸ್ವಲ್ಪ ಸ್ಟೇಜ್ನು ಕುಲ್ಲಾರಿ.
ಎಲ್ಲಾ ಗಂಡು ಮಕ್ಳು ನಿಮ್ಮ ಕಾಲು ಬುದ್ಧಿ ಕೇಳ್ತೀನಿ.
ಬಿಡು, ಬಿಡು,
ನಿಮ್ಮ ಅಣ್ಣದವರು, ನಿಮ್ಮ ತಮ್ಮದೇವರು, ನನ್ನ ತಂದೆ ಸಮಾನ, ನನ್ನ ಅಣ್ಣನ ಸಮಾನ.
ಬಿಡು.
ಎಲ್ಲರೂ ನೀವು ದಯಮಾಡಿ ಹಿಂದಕ್ಕೆ ಸರ್ರಿ. ಬಂದವರೆಲ್ಲ ನಮ್ಮ ಮನೆ ಹೆಣ್ಮಕ್ಳು, ಯಾರು ಬೇರೆದವ್ರಿಲ್ಲ. ದಯಮಾಡಿ ಯಾರು ಯಾರು ತೊಂದರೆ ಮಾಡಕ್ ಹೋಗ್ಬೇಡ್ರಿ.
ಅರ್ಥ ಆಗಲ್ವಾ ನಿಮ್ಗೆ? ಏ ಸಂಗೀತ ಬೆಂಬಲ ಕೊಡು, ಅರ್ಥ ಮಾಡ್ಕೋ. ಸರ್.